ನಮ್ಮ ಅತ್ತೆ ಹೆಸರಿನಾಗಿರೋ ಆಸ್ತಿನ ನನ್ನ ಹೆಸರಿಗೆ ಮಾಡಿಸ್ಕೋಬೇಕು ಅಂದ್ರೆ ಏನು ಮಾಡಬೇಕು? ಹಾಂ, ನಮ್ಮ ಅತ್ತೆ ನನಗೆ ಅವಮಾನ ಮಾಡಿಬಿಟ್ಲಲ್ಲ, ತಮಾಷೆ ಮಾಡಿದ್ದು ಹಂಗೆ ಹಿಂಗೆ ಅಂತಾನ. ಹಾಂ, ಏನಾನ ಮಾಡಿ ಮಾಡಿಸ್ಕೊಂಬ್ಲೇಬೇಕು, ಇಲ್ಲಿದ್ರೆ ನಾನು ಎಲ್ಲರ ಎದುರಿಗೂ ಕೊಚ್ಕೊಂಡಿದ್ದು ಹಾಂ ವ್ಯರ್ಥ ಆಗ್ಬಿಡುತ್ತೆ, ಎಲ್ಲ ಆಡ್ಕೊಂತಾರೆ, ಹೆಸ್ರಿಗೆ ಬರುತ್ತೆ ಅಂತ ಮೇರಿತಿದ್ದೆ ಅಂತಾನ. ಹಾಂ, ಏನು ಮಾಡಲಿ ಈಗ? ನನ್ನ ಗಂಡುಗೆ ಹೇಳೋಣ ಇರು, ಹಿಂಗೆ ಹೇಳ್ಬಿಟ್ಟು ಅತ್ತೆ ಮೋಸ ಮಾಡ್ತಾ ಇದ್ದಾರೆ, ನೀನಾದರೂ ಹೇಳಿ ಮಾಡಿಸ್ರಿ ಅಂತಾನ ಅವ್ರಿಗೆ ಹೇಳೋಣ. ಹ್ಞೂ, ಅವಾಗ ಸರಿಯಾಗುತ್ತೆ. ನಾನು ಎಷ್ಟು ಖುಷಿಯಾಗಿದ್ದೆ, ನಮ್ಮ ಅತ್ತೆ ಹೆಂಗೋ ಹೇಳಿದ ತಕ್ಷಣ ಒಪ್ಕೊಂಡ್ಬಿಟ್ಲಲ್ಲ ನನ್ನ ಹೆಸ್ರಿಗೆ ಮಾಡ್ಸಕ್ಕೆ ಆಸ್ತಿನ ಅಂತಾನ. ಆದರೆ ಹಿಂಗೆ ಕೈ ಎತ್ಬಿಟ್ಲಲ್ಲ ನಮ್ಮ ಅತ್ತೆ. ಹಾಂ, ಇರಲಿ ಇರಲಿ.
ಏನ್ ಗೌರಿ, ನನ್ನ ಹೆಂಡ್ತಿನೂ ನಮ್ಮಮ್ಮನ ಒತ್ತಿ ಬಿಡಿಸ್ಬೇಕಾದ್ರೆ ಬಂದು ಏನೋ ಜಂಬ ಕೊಚ್ಕೊಂತಿದ್ದಂತೆ, ಹಂಗೆ ಹಿಂಗೆ ನಾನು ಹಂಗಿದ್ದೀನಿ ನಾನು ಹಿಂಗಿದ್ದೀನಿ, ನನ್ನ ಕೈಗೆಲ್ಲ ಆಸ್ತಿ ಬರುತ್ತೆ ಅಂತಾನ. ಹಾ, ಈಗ ನೋಡಿದ್ರೆ ಯಾಕ ಮಕ ಉಳ್ಳು ಮಾಡ್ಕೊಂಡು ಹೋಗ್ತಾ ಇದ್ಯಾ?
ನಿನಗೆ ಯಾಕೆ ಬೇಕು ಅದೆಲ್ಲ ಸುದ್ದಿ ಕಟ್ಕೊಂಡು? ನನಗೂ ನಿನಗೂ ಯಾವ ಸಂಬಂಧ ಇಲ್ಲ ಅಂದಮೇಲೆ ಸುಮ್ಮನೆ ಹೋಗು.
ಮತ್ತೆ ನಿನಗೂ ನಮ್ಮ ಮನೆಯವ್ರಿಗೂ ಯಾವ ಸಂಬಂಧ ಇಲ್ಲ ಅಂದಮೇಲೆ ನೀನು ಯಾಕೆ ಅಲ್ಲಿ ಹೊಲ್ದಾಗ ಬಂದು ಇಲ್ಲದೆಲ್ಲ ಯಾಕೆ ಮಾತಾಡ್ತೀಯಾ? ಹಾ, ಅವರು ಕಷ್ಟಪಡ್ತಾರೆ, ಹತ್ತಿ ಬೆಳೆದಿದ್ದೀವಿ ಬಿಡಿಸ್ಲೇಬೇಕಲ್ಲ. ಹಾ, ನಿನ್ನಂಗೆ ಕುಕ್ಕೊಂಡು ತಿನ್ನಕ್ಕೆ ಬರಲ್ಲ ನನ್ನ ಹೆಂಡತಿಗೂ ನಮ್ಮ ಅಮ್ಮಿಗೂ. ಅದಕ್ಕೆ ಕೆಲಸ ಮಾಡಿ ದುಡಿತಾರೆ, ದುಡ್ದು ಸಂಪಾದನೆ ಮಾಡ್ತಾರೆ. ನಿನ್ನಂಗೆ ಕಂಡಾರ ದುಡ್ಡಂಗೆ ಮಜಾ ಮಾಡಲ್ಲ. ಹಾ, ಆಸ್ತಿ ಬಂತ ಹೋಗ್ಲಿ, ಏನೋ ನನಗೆ ಆಸ್ತಿ ಬರುತ್ತೆ, ನಮ್ಮ ಅತ್ತೆ ಆಸ್ತಿ ಮಾಡಿಸ್ತಾಳೆ ನನ್ನ ಹೆಸರಿಗೆ, ಅವಾಗ ನೋಡ್ರಿ ನೀ ನಾನು ಹೆಂಗಿರ್ತೀನಿ ಅಂತ ನಾನು ಕೊಚ್ಕೊಂತಿದ್ದಂತೆ. ಹಾ, ಅಷ್ಟೇ, ನಿನ್ನ ಮಕ ನೋಡಿದ್ರೆ ಗೊತ್ತಾಗುತ್ತೆ ಇನ್ನು ನಿಮ್ಮ ಅತ್ತೆ ನಿನ್ನ ಆಸ್ತಿ ಆಸ್ತಿನ ಬರ್ಕೊಟ್ಟಿಲ್ಲ ಅಂತ ಅನ್ಸುತ್ತೆ.
ನೋಡಿ, ನಿಮಗೂ ಅದಕ್ಕೂ ಸಂಬಂಧ ಇಲ್ಲ. ನಾನು ಸುಮ್ಮನೆ ಈಗಲೇ ಸಿಟ್ನಾಗಿದ್ದೀನಿ, ಇನ್ನಷ್ಟು ನೀವು ರೇಗ್ಸಕ್ ಬರಬೇಡ್ರಿ, ಸುಮ್ಮನೆ ಹೋಗ್ರಿ ಎಸಕ್ಕೆ. ಹಾ,
ಓ ಆಗೋ ನಿಮ್ಮ ಅತ್ತೆನೇ ಬಂತಲ್ಲ, ಕೇಳೋಣ ಬಿಡು. ಬಾರಕ್ಕ ಬಾಯಿಲಿ. ಹಾ,
ಏನಪ್ಪ ಶಿವು, ಏನಂತೆ ನನ್ನ ಸೊಸೆದು? ಏನೇ ಗೌರಮ್ಮ, ಅವನಿಗೂ ನಿನಗೂ ಏನ್ ಮಾತು? ನಡಿ ಮಂತಕ್ಕೆ.
ಏನು ಇಲ್ಲ ಚಿಕ್ಕಮ್ಮ, ಸುಮ್ಮನೆ ಏನೋ ನೀವು ಆಸ್ತಿ ಮಾಡ್ಕೊ ಬರ್ಸ್ಕೊಡ್ತೀನಿ ಅಂತ ಹೇಳಿದ್ರಂತೆ ಗೌರಿಗೆ. ಹಾ, ಮನೆ ಹೊಲ ಎಲ್ಲ ನಾ ಗೌರಿ ಹೆಸರಿಗೆ ಮಾಡಿಸ್ತೀನಿ ಅಂತ ಹೇಳಿದ್ರಂತೆ. ಅದಕ್ಕೆ ನನ್ನ ಹೆಂಡತಿ ತಗೋ ನಮ್ಮ ಅಮ್ಮ ತಗೋ ಬಂದು ಏನು ಕೊಚ್ಕೊಂಬಳಂತೆ ನಿನ್ನ ಸೊಸೆ. ಹಾ, ಅದಕ್ಕೆ ಮಾಡಿಸಿದ್ರೋ ಇಲ್ವೋ ಅಂತ ಕೇಳ್ತಾ ಇದ್ದೆ. ಮಾಡಿಸಿದ್ರಾ ನಿಮ್ಮ ಸೊಸೆ ಹೆಸರಿಗೆ ಆಸ್ತಿನೆಲ್ಲನಾ? ಹ್ಞೂ
ಆ ಇವಳ ಹೆಸ್ರೀಗ? ಹಾ ಹಾ, ನಾನ್ಯಾಕೆ ಮಾಡ್ಸನ? ಸುಮ್ಮನೆ ತಮಾಷೆಗೆ ಹಂಗಂದೆ, ಅದನ್ನೇ ನಿಜ ಅನ್ಕೊಂಡು ಹೇಳಿದಾಳೆ ಎಲ್ಲನ. ನಾನ್ಯಾಕೆ ಮಾಡ್ಸನಪ್ಪ? ನಾನಿನ್ನೂ ಚೆನ್ನಾಗೇ ಇದ್ದೀನಿ. ಹಾ, ನಾನ್ ಚೆನ್ನಾಗಿದ್ದಂಗೆನೆ ನಾನ್ಯಾಕೆ ಇವಳ ಹೆಸ್ರಿ ಮಾಡ್ಸನ? ಅದು ಅಲ್ದೇನೆ ನನ್ಗೇನೇನು ಮಕ್ಕಳಿಲ್ವಾ, ಮಗ ಇಲ್ವಾ? ಸೊಸೆ ಹೆಸ್ರಿಗೆ ಯಾಕೆ ಮಾಡ್ಸನ? ಹಾ, ಮಗ ಇದ್ದಂಗೆನೆ ಮಗನ ಹೆಸ್ರಿ ಮಾಡಿಸ್ತೀನಿ. ಇವಾಗ್ಲೇ ಮಾಡ್ಸೋದು ಇಲ್ಲ, ಮುಂದೆ ಯಾವಾಗಾದ್ರೂ ನೋಡೋಣ. ನನ್ಗೇನಾದ್ರೂ ಓಡಾಡಕ್ಕಾಗ್ದಂಗೆ ನಾನೇನಾದ್ರೂ ಸಾಯೋ ಟೈಮ್ ಬಂತು ಅನ್ನೋ ಅಷ್ಟರಲ್ಲಿ ಮಾಡ್ಸೋದು. ಇನ್ನು ಇಲ್ಲ ಸತ್ ಮೇಲೆ ಆದ್ರೂ ಅವನ ಹೆಸರಿಗೆ ಹೋಗುತ್ತೆ. ಏನ್ ಮಾಡಿಸ್ತಿದ್ರು ಅದೇನು ಮಾಡಿಸ್ಲೇಬೇಕು ಅಂತ ಏನೂ ಇಲ್ವಲ್ಲ ಅಲ್ವಾ?
ಹೌದೌದು ಚಿಕ್ಕಮ್ಮ, ಅದೇ ಕದೇನೆ ಅವನ ಹೆಸರಿಗೆ ವರ್ಗಾವಣೆ ಆಗುತ್ತೆ. ಹಾ, ನೀನು ಇರೋ ತನಕ ನಿನ್ನ ಹೆಸರಿನಾಗಿರುತ್ತೆ. ನೀನು ಇರೋ ಇದ್ಮೇಲೇನೆ ಮಾಡಿಸ್ತೀನಿ ಅಂದ್ರೆ ಮಾಡಿಸ್ಬೋದು. ಹೋಗಿ ಎಲ್ಲ ಪತ್ರ ಎಲ್ಲ ರೆಡಿ ಮಾಡಿಸಿ ನಿನ್ನ ಸೈನ್ ಹಾಕಿದ್ರೆ ಅವ್ರ ಹೆಸರಿಗೆ ಆಗುತ್ತೆ. ಹಾ, ಅಂದ್ರೆ ನೀನು ನಿನ್ನ ಸೊಸೆ ಹೆಸರಿಗೆ ನಿನ್ನ ಆಸ್ತಿನ ಮಾಡ್ಕೊಡಲ್ಲ ಅನ್ನು?
ಇಲ್ಲಪ್ಪ, ನಾನು ಸೊಸೆ ಹೆಸರಿಗೆ ಯಾವುದೇ ಕಾರಣಕ್ಕೂ ಮಾಡ್ಸಲ್ಲ ನನ್ನ ಆಸ್ತಿನ. ಹಾ, ಯಾಕೆ ಮಾಡಿಸ್ಬೇಕು ಹೇಳು? ಅತ್ತಿ, ಬೇರೆಯವ್ರಿಗೆಲ್ಲ ಹೇಳ್ಬೇಕಾ ನಮ್ಮ ಮನೆ ವಿಷಯನೆಲ್ಲನ? ಸುಮ್ಮನಿರಕ್ಕಾಗಲ್ವಾ? ಹಾ, ಸುಮ್ಮನಿರತ್ತೆ, ಏನು ಹೇಳಕ್ ಹೋಗ್ಬೇಡ. ಮಾಡಿಸಿದ್ರೆ ಓಟೆ ಹೊತ್ತು ಇವನ್ಗೆಲ್ಲಾನು ಹೇಳ್ಬೇಕಾ? ಅದು ನಮ್ಮ ಶತ್ರುಗಳಿಗೆ ನಮ್ಮ ಮನೆ ವಿಷಯ, ಗುಟ್ಟಾಗಿರೋ ವಿಷಯನ ನೀನ್ ಯಾಕತ್ತೆ ಬಯಲು ಮಾಡ್ತಾ ಇದ್ಯಾ? ಹಾ, ಸುಮ್ಮನಿರು. ಅಯ್ಯೋ, ಅದಕ್ಕೆ ಯಾಕೆ ಹಂಗ ಆಡ್ತಾ ಇದ್ಯಾ? ಇರೋ ವಿಷಯ ಹೇಳಿದೀನಿ ಬಿಡು, ಅದ್ರಲ್ಲೇನೈತೆ ಗುಟ್ಟಾಗಿಡೋ ಅಂಥದ್ದು? ಹಾ, ಅವ್ರೇನೇನ್ ಕಳ್ತನ ಮಾಡ್ಕೊಂಡು ಹೋಗ್ತಾರಾ? ಯಾರ ಆಸ್ತಿ ಆಸ್ತಿ ನಮ್ಮ ಆಸ್ತಿ ಯಾರ ಹೆಸರಲ್ಲಿ ಐತೆ ಅಂತ ಕೇಳಿದ್ರೆ? ಹಾ, ಏನಪ್ಪ ಶಿವು?
ಇಲ್ಲ ಇಲ್ಲ ಚಿಕ್ಕಮ್ಮ, ಹೇಳಿ ಒಳ್ಳೆ ಕೆಲಸ ಮಾಡಿದ್ರಿ. ಹಾ, ಕೆಲವರು ಆಸ್ತಿ ತನ್ನ ಹೆಸ್ರಿಗೆ ಬರುತ್ತೆ ಅನ್ನೋದು ಒಂದು ಸ್ವಲ್ಪ ಸುಳಿವು ಸಿಕ್ತಿದಂಗೆನೆ ಮೆರ್ದಾಡ್ತಾರೆ. ಅವ್ರು ಇವ್ರು ತಗೊಂಡು ಜಂಬ ಕೊಚ್ಕೊಂಡು ಅವ್ರ ಜಂಬ ಎಲ್ಲನ ಅಡಗಿರುತ್ತೆ ಇವಾಗ. ಹಾ, ಇನ್ನೊಬ್ರ ಎದುರಿಗೆ ಯಾವ್ದೂ ಫಸ್ಟು ಹಾ ಕೆಲಸ ಮಾಡಬೇಕು, ಆಮೇಲೆ ಮಾತಾಡಬೇಕು. ಹಾ, ಆಗ್ದಲೇನೆ ಕೊಚ್ಕೊಂಡ್ರೆ ಹಿಂಗೆ ಆಗೋದು. <laughs> ಅದೇನೋ ಹೇಳ್ತಾರಲ್ಲ, ಗೆಲ್ಲೋದಕ್ಕೂ ಮುಂಚೆನೆ ಸಂಭ್ರಮ ಪಡಬಾರ್ದು ಅಂತನ, ಹಂಗಾಗುತ್ತೆ ಪರಿಸ್ಥಿತಿ. ಹಾ, <laughs>
ಏನ ಶಿವು ಏನೇನೋ ಹೇಳ್ತಾ ಇದ್ಯಾ? ಗೆಲ್ಲೋ ಮುಂಚೆ ಸಂಭ್ರಮ ಪಡಬಾರ್ದು ಅದು ಇದು ಅಂತಾನ, ನನ್ಗೇನು ಅರ್ಥ ಆಗ್ತಿಲ್ಲಮ್ಮ. ಹಾ, ಏನ್ ಹೇಳ್ತಾ ಇದ್ಯಾ?
ಏನಿಲ್ಲ ಬಿಡ್ರಿ ಚಿಕ್ಕಮ್ಮ, ನಿಮಗೆ ಅದೇನು ಅರ್ಥ ಆಗೋದು ಬೇಡ, ಸುಮ್ಮನೆ ನಾನು ಏನೋ ಹೇಳ್ದೆ, ಅದು ಅರ್ಥ ಆಗೋರ್ಗೆ ಅರ್ಥ ಆಗಿರುತ್ತೆ ಬಿಡಿ. ಮತ್ತೆ ಏನು ಸಮಾಚಾರ? ಏನು ಬೆಳೆ ಹಾಕಿದ್ದೀರಾ? ಹೊಲ್ದಕ್ಕೇನು ಹೋಗಲ್ವಂತೆ ಕೆಲ್ಸಕ್ಕೆ ಪಲ್ಸಕ್ಕೆ? ಎಲ್ಲ ಕೂಲಿಯವ್ರ ನಿಟ್ಟೆ ಮಾಡಿಸ್ತೀರಾ?
ಹೂನಪ್ಪ, ಏನ್ ಮಾಡೋದು ಹೇಳು. ನನ್ನ ಮಗ ಎಲ್ಲರನ್ನೂ ಕೂಲರ್ ನಿಟ್ಟೆ ಮಾಡಿಸ್ತಾನೆ. ಈಗ ಒಂದಿಷ್ಟು ಹತ್ತಿ ಬಿಡ್ಸೋದು ಐತೆ ನಮ್ದುನು, ಕೂಲರ್ಗೆ ಹೇಳನೆ ಬರಕ್ಕೆ ಒಂದ ಇಬ್ರು ಬರ್ತಾರೆ, ಇಬ್ರಿಗೆ ಬುತ್ತಿ ಪತ್ತಿ ತಗೊಂಡು ಹೋಗ್ಬೇಕು.
ಹೌದಾ? ಅಲ್ಲ, ಕೂಲಿಯರ್ಗೆ ಯಾಕೆ ದುಡ್ಡು ಕೊಡಬೇಕು? ಮನೆಗೆ ನಿಮ್ಮ ಸೊಸೆ ಇರಬೇಕಾದ್ರೆ ಕೂಲಿಯರ್ಗೆ ಯಾಕೆ ಕೊಟ್ಟು ಯಾಕೆ ಲಾಸ್ ಮಾಡ್ಕೊಂತೀರಾ? ಅದೇ ದುಡ್ಡು ಉಳಿಯುತ್ತಲ್ಲ ಮನೆಯವರೇ ಕೆಲಸ ಮಾಡಿದ್ರೆ. ಅದು ಅಲ್ಲದೆ ಮನೆಯವರು ಒಬ್ರು ಜೊತೆಗಿದ್ರೆ ಅವರು ಕೂಲಿ ಆಳುಗಳನ್ನು ಬಂದವರು ಚೆನ್ನಾಗಿ ಬೇಗ ಬೇಗ ಕೆಲಸ ಮಾಡ್ತಾರೆ. ಹಾ, ನೀವು ಹಿಂಗೆ ಮನೆಯಾಗಿದ್ರೆ ಅವ್ರು ಏನು ಕೆಲಸ ಮಾಡ್ತಾರೆ ಹೇಳು? ಅವನು ಚಂದ್ರು ಗಂಡಸು, ಅವನು ಅಲ್ಲಿ ಇಲ್ಲಿ ಹತ್ತಿನ ಅಲ್ಲಿ ಇಲ್ಲಿ ಗುಡಿಸ್ಲ ಗಿಡಿಸ್ಲಾಗ ತಗೊಂಡೋಗಿ ಹಾಕ್ತಾನೆ, ದನಗಳನ್ನ ಮೇಯಿಸ್ತಾನೆ. ಅವನೆಲ್ಲಿ ಹೆಂಗಸ್ರ ಹತ್ರ ಮಾತಾಡೋಕ್ಕಾಗುತ್ತಾ? ಜಲ್ ಜಲ್ ಬಿಡಿಸ್ರಮ್ಮ ಅಂತ ಜೋರು ಮಾಡೋಕ್ಕಾಗುತ್ತಾ? ಹಾಂ, ನೀವು ಹೋಗ್ಬೇಕು ಯಾರನ್ನ ಒಬ್ರು. ನಿನ್ನ ಕೈಲಿ ಆಗಲ್ಲ ಬಿಡು, ವಯಸ್ಸಾಗೈತೆ. ಆದರೆ ಇವ್ರು ಹೋಗ್ಬೋದಲ್ಲ ನಿಮ್ಮ ಸೊಸೆ.
ಹೌದಲ್ವಾ? ಅದು ಸರಿನೇ. ನನ್ನ ಮಗುಗೆ ಬುದ್ಧಿನೇ ಇಲ್ಲ ನೋಡು. ಎಂಟಿ ಇದ್ರೂನು ಕೂಲಿ ಆಳ್ಗಳನ್ನ ಕರ್ಕೊಂಡೋಗಿ ಹತ್ತಿ ಬಿಡಿಸ್ತಾನೆ. ಹಾ, ಒಂದ್ ನಾಳಿಂದ ಉಳಿದಿದ್ದಲ್ಲ ಒಂದು ಅಲ್ವಾ? ಏನ್ ಇವಳು ಮನೆ ಕುಕ್ಕೊಂಡು ಇನ್ನೇನ್ ಮಾಡ್ಬೇಕಾಗಿತ್ತು ಹೇಳು? ಒಂದಿಟ್ಟು ಅಡಿಗೆ ಮಾಡಿ ಬುತ್ತಿ ತುಂಬ್ಕೊಂಡು ಹೋಗಿ ಆ ಕೂಲಿ ಆಳುಗಳ ಜೊತೆಗೇನೆ ಕೆಲಸ ಮಾಡ್ಬೋದು ಅಲ್ವಾ? ಅದು ಒಳ್ಳೇನೆ, ಒಳ್ಳೇದೇನೆ. ನಮ್ಗೆ ಉಳಿತಾಯನೂ ಆಗುತ್ತೆ, ಕೆಲಸನೂ ಬೇಗ ಬೇಗ ಆಗುತ್ತೆ ಅಲ್ವಾ? ಅಯ್ಯೋ, ನನ್ನ ಮಗುಗೆ ಇದೆಲ್ಲ ಗೊತ್ತೇ ಆಗಿಲ್ಲ ನೋಡಪ್ಪ ಶಿವು, ನಿನ್ನಷ್ಟು ಬುದ್ಧಿನೇ ಇಲ್ಲ ಅವನಿಗೆ. ಹಾ, ಏನತ್ತೆ ಹೌದಲ್ವಾ? ಹಾ, ಅಲ್ಲ ಇವ್ರಿಗೂ ನಿಮ್ಗೂ ಏನ್ ಸಂಬಂಧ? ಸುಮ್ಮನೆ ನಡೀರಿ. ಹಾ, ಹೇಳ್ಬಿಟ್ರು ಇವ್ರಿಗೆ ನಾನು ಹೊಲ್ದಕ್ಕೆ ಹೋಗಿ ಕೆಲಸ ಮಾಡ್ಬೇಕು. ಅಲ್ಲ, ನಿಮ್ಗೆ ಏನ್ ಕಮ್ಮಿ ಆಗೈತೆ ಅವ್ರಿಗಂತೆ? ಏನು ಇಲ್ಲ. ಅದಕ್ಕೇನೆ ಕೂಲಿ ಕರಿಯ ಕೂಲಿಯವ್ರಿಗೆ ದುಡ್ಡು ಕೊಡಕ್ಕೆ ದುಡ್ಡಿರಲ್ವಲ್ಲ ಅವ್ರ ತಗೆ, ಅದಕ್ಕೇನೆ ಅವ್ರ ಮನೆಯಲ್ಲಿ ಅವ್ನ ಹೆಂಡತಿ ಅವ್ರ ಅಮ್ಮಯ್ಯ ಎಲ್ಲರೂ ಹೋಗಿ ಕೆಲಸ ಮಾಡ್ತಾರೆ, ಕೂಲಿ ಆಳುಗಳಿಗೆ ದುಡ್ಡು ಕೊಡ್ಬೇಕಾಗುತ್ತೆ ಅಂತ. ನಮಗೇನ್ ಕಮ್ಮಿ ಆಗಿದೆ? ಹಾ, ನಿಮ್ ನಿಮ್ಮ ಮಗುಗೆ ಏನ್ ಕಮ್ಮಿ ಆಗಿದೆ? ಅವರು ಅಷ್ಟು ಚೆನ್ನಾಗಿ ದುಡಿತಾರೆ. ಏನ್ ಇವ್ರಂಗ್ ಸೋ ಇವ್ರಂಗೆ ಸೋಂಬೇರಿ ಏನಲ್ಲ. ಸುಮ್ಮನೆ ನಡಿ, ಇವ್ರ ಮಾತೇನ್ ಕೇಳ್ತಾ ಇದ್ಯಾ? ನಡಿಯತ್ತೆ ಸುಮ್ಮನೆ ನೀನು. ಹಾ, ಕಂಡಾರ್ಗೆಲ್ಲ ಎಲ್ಲನ ನಮ್ಮನೆ ವಿಷಯ ಹೇಳ್ಕೊಂಡು ನಿಂತಿದ್ಯಲ್ಲ, ನಿನಗೆ ಒಂದೀಟು ಬುದ್ಧಿನೇ ಇಲ್ಲ.
ಅಯ್ಯೋ ಅಯ್ಯೋ ಅಯ್ಯೋ, ಏನ್ ಚಿಕ್ಕಮ್ಮ ನಿಮ್ಮ ಸೊಸೆ ಇಷ್ಟೊಂದು ಮರ್ಯಾದೆ ಕೊಡ್ತಾರೆ ಅಲ್ಲ? ಹಾ, ಇನ್ನೊಬ್ರೆದ್ರಿಗೆ ಅತ್ತಿಗೆ ಎಷ್ಟು ಗೌರವ ಕೊಡ್ತಾ ಇದ್ದಾರೆ. ಈ ತರ ಸೊಸೆ ಯಾರಿಗೂ ಸಿಗಲ್ಲ ಬಿಡು.
ಏ ಗೌರಿ, ಕೇಳಿಸ್ಕಂಡ? ಹಿಂಗ ಅತ್ತೆಗೆ ಮರ್ಯಾದೆ ಕೊಡೋದು ಇನ್ನೊಬ್ಬರ ಎದುರಿಗೆ, ಅದು ನಿನ್ನ ಹಳೆ ಗಂಡ ಅವನು, ಹಾ ಅವನ ಎದುರಿಗೆ ನೀನ್ ನನ್ನ ಹೆಂಗ್ ಮಾತಾಡ್ಸ್ಬೇಕು? ಅದು ಬಿಟ್ಬಿಟ್ಟು ಈ ತರ ನನಗೇನೆ ಬೈತಾ ಇದೆಯಲ್ಲೇ, ನಡಿಯ ಸುಮ್ಮನೆ. ಅತ್ತೆ, ನಾನೆಲ್ಲ ಮರ್ಯಾದೆ ಕಳೆಯೋಕಂತ ಕೆಲಸ ಮಾಡ್ತಾ ಇರೋದು ನೀವು. ಹಾ, ನಾನು ಹೇಳ್ತಾ ಇದೀನಿ ತಾನೇ, ಅವ್ರಿಗೇನು ಹೇಳ್ಬೇಡಿ ನಮ್ಮನೆ ವಿಷಯನ ಅಂತಾನೆ, ಎಲ್ಲ ಹೇಳ್ಕೊಂಡು ಕುಕ್ಕೊಂಡಿದ್ಯಲ್ಲ, ಸುಮ್ಮನೆ ನಡಿ. ಹಾ ನೀನು.
ಆಯ್ತಾಯ್ತು. ಹಾ ಚಿಕ್ಕಮ್ಮ ಹೋಗ್ರಿ ಪಾಪ. ಹಾ ಏನ್ ಮಾಡೋಕ್ಕಾಗುತ್ತೆ, ಕೆಲವ್ರಿಗೆ ಎಲ್ಲಿ ಹೆಂಗೆ ಯಾರ ಹತ್ರ ಹೆಂಗ್ ಮಾತಾಡಬೇಕು ಅನ್ನೋದು ಗೊತ್ತಿರಲ್ಲ. ಹಾ ಎಲ್ಲ ನೀವೇ ಹಿರಿಯರಾಗಿ ಹೇಳ್ಕೊಡ್ಬೇಕು, ಪಾಪ ಅವ್ರಿಗೆ ಗೊತ್ತಾಗಲ್ಲ ಒಂದಿಷ್ಟು.
ನೋಡ್ರಿ, ನಿಮ್ಗೆ ಯಾಕೆ ಬೇಕು ನಮ್ಮನೆ ವಿಷಯ ಕಟ್ಕೊಂಡು? ಹಾ, ನೀವ್ಯಾರು ನಮ್ಮ ಮನೆ ವಿಷಯ ಮಾತಾಡಕ್ಕೆ? ನಮ್ಮ ಅತ್ತೆ ನಾನು ಹೆಂಗಾದ್ರೂ ಮಾತಾಡ್ತೀವಿ, ಏನಾದ್ರೂ ಮಾಡ್ತೀವಿ, ಅದನ್ನ ಕಟ್ಕೊಂಡು ನಿಮ್ಗೆ ಯಾಕೆ? ನಾವ್ ಹೆಂಗಾದ್ರೂ ಕೆಲಸ ಮಾಡ್ತೀವಿ, ಕೂಲಿ ಆಳುಗಳನ್ನಾದ್ರೂ ಇಕ್ತೀವಿ, ಮನೆಯವರಾದ್ರೂ ಹೋಗಿ ಮಾಡ್ತೀವಿ. ನೀವು ನಮ್ಮನೆ ವಿಷಯಕ್ಕೆ ತಲೆ ಹಾಕ್ಬೇಡ್ರಿ, ಸುಮ್ಮನೆ ಹೋಗ್ರಿ, ನಿಮ್ ಕೆಲಸ ನೀವು ನೋಡ್ಕೊಂಡು. ಹಾ, ಮಾಡಕ್ ಕೆಲಸ ಇರಲ್ವೇನೋ, ಬಂದ್ಬಿಡ್ತಾರೆ ಇಲ್ಲಿ ಜಗಳ ತಂದಿಕ್ಕಕ್ಕೆ ಅತ್ತೆಗೂ ಸೊಸೆಗೂನು, ಗಂಡ ಹೆಂಡತಿ ಅತ್ತೆ ಎಲ್ಲರೂ ಬರ್ತಾರೆ.
ಓಹೋ, ಈಗ ಮಾತ್ರ ನೆನಪಾಯ್ತು ನಾನು ಹೇಳಿದಕ್ಕೆ. ಇನ್ನೊಬ್ರ ಮನೆ ವಿಷಯಕ್ಕೆ ಮೂಗ್ ತೋರಿಸ್ಬಾರ್ದು ಅಂತನ ನೀನು ಮಾತಾಡೋದು? ನಮ್ಮನೆ ವಿಷಯನ ಎಲ್ಲಂದ್ರಲ್ಲಿ ಹೆಂಗೆಂಗೋ ಮಾತಾಡ್ತಿರ್ತೀಯಂತೆ ಜಿಲೇಬಿ ಎದ್ರಿಗೆ. ಹಾ, ನೀನ ಅವಾಗ ನಿನ್ ಬುದ್ಧಿ ಎಲ್ಲೋಗಿತ್ತು? ಕಂಡರ ಮನೆ ವಿಷಯಕ್ಕೆ ನಾನು ತಲೆ ಹಾಕ್ಬಾರ್ದು ಅನ್ನೋದು ಗೊತ್ತಾಗಲ್ವಾ ನಿನಗೆ? ಹಾ, ನನ್ನ ಹೆಂಡತಿ ನಮ್ಮಮ್ಮಯ್ಯ ಎಲ್ಲಾದ್ರೂ ಕೆಲಸ ಮಾಡ್ತಾರೆ, ಹೆಂಗಾದ್ರೂ ಕೆಲಸ ಮಾಡ್ತಾರೆ. ಹಾ, ಒಟ್ನಲ್ಲಿ ಕಳ್ ಕೆಲಸ ಏನು ಮಾಡ್ತಾ ಇಲ್ವಲ್ಲ, ದುಡ್ಕೊಂಡು ತಿಂತಾ ಇದೀವಿ. ಹಾ,
ಅಯ್ಯೋ ಹೋಗ್ಲಿ ಬಿಡಪ್ಪ ಶಿವ, ಏನ ಅವಳಿಗೊಂದಿಷ್ಟು ಹಂಗೇನೆ ಅವಳು. ಹಾ, ಏನು ಮುಂದೆ ಮುಂದೆ ಏನು ಯೋಚನೆ ಮಾಡ, ಸುಮ್ಮನೆ ಮಾತಾಡ್ಬಿಡ್ತಾಳೆ. ಹಾ ಬಿಡು ಹೋಗ್ಲಿ, ನಾನ್ ಬುದ್ಧಿ ಹೇಳ್ತೀನಿ, ಹೋಗು, ನೀನೇ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ.
ಅಯ್ಯೋ, ನೀವು ಬುದ್ಧಿ ಹೇಳ್ತೀರಾ? ಸರಿ ಆಯ್ತು ಹೇಳ್ರಿ. ಹ್ಮ್, ಕೇಳಿದ್ರೆ ನಿಮ್ಮ ಮಾತಾ ನಿಮ್ಮ ಅದೃಷ್ಟ. ಹ್ಮ್, ಇಲ್ದಿದ್ರೆ ಇಲ್ಲ. ಸರಿ ಬರ್ತೀನಿ ಚಿಕ್ಕಮ್ಮ, ಹೋಗ್ರಿ ಹುಷಾರಾಗಿ. <laughs> ಗೌರಿ ಸರಿಯಾ ಸಿಗಾಕಂಡೆ, ನಿಮ್ಮ ಅತ್ತೆ ಬಂದಿದ್ದು ಒಂಥರ ಒಳ್ಳೇದೇ ಆಯ್ತು. ಹ್ಮ್.
ಅತ್ತೆ, ನಿಮ್ಗೇನ್ ಬುದ್ಧಿ ಗಿದ್ದಿ ಐತೋ ಇಲ್ವೋ? ಹಾ, ನನಗೆ ಬುದ್ಧಿ ಐತಿ, ನಿನಗೆ ಬುದ್ಧಿ ಇಲ್ಲದ್ರದ್ದು. ಹಾ, ಇಲ್ಲಿ ಯಾಕೆ ಅವ್ರ ಜೊತೆಗೆ ಯಾಕೆ ಮಾತಾಡ್ತೀಯಾ? ಆ ಜಿಲೇಬಿನ ಯಾಕೆ ಹಂಗ ಹಂಗಸ್ತೀಯ ಅಂತಲ್ಲ? ನಡಿ ಹೊಲ್ತಕ್ ಹೋಗಿ ನೀನು ಒತ್ತಿ ಬಿಡ್ಸು ಬಿಸ್ಲಾಗಿ. ಅವ್ರ ಕೂಲಿಯರು ಬರೇ ಕೂಲಿಯರ್ ಹೋಗಿ ಮಾಡಿದ್ರೆ ಆಗಲ್ಲ, ಜಲ್ ಜಲ್ ಕೆಲಸ. ಶಿವ ಹೇಳಿದ್ದು ಸರಿಯಾಗಿ ಐತಿ, ನಾವು ಮಾಡಿದ್ರೆ ದುಡ್ಡು ಉಳಿತಾಯ ಆಗುತ್ತೆ, ಕೆಲಸನೂ ಬೇಗ ಬೇಗ ಆಗುತ್ತೆ. ನಡಿ ನಡಿ ಮಂತಕ್ಕೆ. ಅತ್ತೆ, ಅವ್ರು ಹೇಳ್ದಂಗೆ ನೀನ್ ಕೇಳ್ತಾ ಇದೀಯಾ? ನಿನ್ ನಿನ್ಗೇನಾಗೈತೆ ನಿನ್ಗೆ? ಅವನು ಯಾರು ನಮ್ಮನೆ ವಿಷಯಕ್ಕೆ ತಲೆ ಹಾಕಕ್ಕೆ? ಅವನು ಯಾರು ನಮ್ಮನೆ ಹಿಂಗ್ ಮಾಡ್ರಿ ಹಂಗ್ ಮಾಡ್ರಿ ಅಂತ ಹೇಳಕ್ಕೆ? ನೀವು ಹೋಗಿ ಹೋಗಿ ಅವನ ಮಾತು ಕೇಳಿದ್ರೆ ನಿಮ್ಗೇನ್ ಬುದ್ಧಿ ಗಿದ್ದಿ ಐತೋ ಇಲ್ವೋ? ನಡೀರಿ. ಬುದ್ಧಿ ಇರಕ್ ಕೆಟ್ಕಣೆ ಹೇಳ್ತಾ ಇರೋದು, ಬಾ ಸುಮ್ಮನ. ಲೇ ನನ್ನ ಹಳೆ ಗಣ್ಣೆ, ನಿನಗೈತೆ ಕಣೋ, ನಮ್ಮ ಅತ್ತೆ ಎದುರಿಗೆ ನನ್ನ ಮರ್ಯಾದಿನೇ ಕಳೀತ್ಯಾ? ನನ್ನೇನೆ ಕೆಲ್ಸಕ್ಕೆ ಇಕ್ರಿ ಅಂತಾನೆ ಇಂಡೈರೆಕ್ಟ್ ಆಗಿ ಹೇಳ್ತಾ ಇದ್ಯಾ? ಹಾ, ಥೂ, ಈ ನಮ್ಮತ್ತೆ ಬುದ್ಧಿನೇ ಇಲ್ಲ, ಇವನ ಎದುರಿಗೆ ಎಲ್ಲ ನಮ್ಮನೆ ವಿಷಯ ಎಲ್ಲನ ಹೇಳ್ತಾಳೆ. ಹಾ, ಥೂ, ಆಸ್ತಿನ ನನ್ನ ಹೆಸರಿಗೆ ಮಾಡಿಸ್ತೀನಿ ಅಂತ ಹೇಳಿ ಮಾಡಿಸ್ಲಾರ್ದೇನೆ ನನ್ನಿವಾಗ ಇನ್ನೊಬ್ಬರ ಎದುರಿಗೆ ಮರ್ಯಾದೆ ತೆಗಿತಾ ಇದ್ದಾಳೆ, ಈ ಅತ್ತೆ ಅನ್ನಿಸ್ಕೊಂಡಾಳು. ಓಕೆ ಸ್ನೇಹಿತರೆ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.